ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಸಿಂಪಲಾಗೊಂದು ಮಸಾಲೆ ವಡೆ ಮಾಡೋದು ಹೇಗೆ ಅಂತ ನೋಡೋಣ. ಈ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು 2 ಅವರ್ ಮುಂಚೆನೇ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ. ಇದನ್ನೀಗ ಸೋದಿಸ್ಕೊಳ್ಳೋಣ ನೀಟಾಗಿ. ನೋಡಿ, ಈಗ ನಾನು ನೀಟಾಗಿ ಸೋಸಿಟ್ಟಿದ್ದೀನಿ. ಬನ್ನಿ ಇದನ್ನ ರುಬ್ಕೊಂಬರೋಣ. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಾಗಷ್ಟು ನಾನು ತೊಗೊಂಡಿದ್ದೀನಿ ಬೇಳೆ. ಈಗ ರುಬ್ಕೊಳ್ಳೋಣ. ಇದು ತುಂಬ ತರ್ತರಿಯಾಗೂ ಬೇಡ, ತುಂಬ ಮೆತ್ತಗೂ ಬೇಡ, ಮೀಡಿಯಮಾಗಿ ರುಬ್ಕೋಬೇಕಾಗತ್ತೆ. ಇದು 2 ಅವರ್ ಇಲ್ಲ 3 ಅವರ್ ಅಷ್ಟೇ ನೆನೆಸ್ಬೇಕು ಬೇಳೆನ. ತುಂಬ ನೆನೆಸಿದ್ರು ವಡೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ನೋಡಿ, ಇದಾಗಿದೆ. ಇದನ್ನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಹಾಗೆ ಮಿಕ್ಕಿರೋಂಥದ್ದನ್ನ ರುಬ್ಕೊಂಬರೋಣ. ನೋಡಿ, ಈಗ ಇದು ಆಗಿದೆ. ಬನ್ನಿ ಈಗ ಏನೇನು ಬೇಕು ಅಂತ ನೋಡೋಣ. ನೋಡಿ, ಇಲ್ಲಿ ನನ್ನ ಟೇಸ್ಟ್ಗೋಸ್ಕರ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಮೀಡಿಯಮ್ ಸೈಜ್ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಎರಡನ್ನೂ ಸಣ್ಣದಾಗಿ ನೀಟಾಗಿ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಈ ಕ್ವಾಂಟಿಟಿಗೆ 1/4 ಸ್ಪೂನ್ ಆಗೋಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ. ಕಾಣ್ತಿದೆಯಾ? ನಾನಿಲ್ಲಿ ಚಕ್ಕೆ ಲವಂಗ ಏನೂ ಹಾಕಿಲ್ಲ. ಬನ್ನಿ ಈಗ ಇದಕ್ಕೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಮಿಕ್ಸ್ ಮಾಡಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕಲಸಿ ಒಂದು 10 ನಿಮಿಷ ಬಿಟ್ಟು ಆಮೇಲೆ ನಾವು ವಡೆ ಮಾಡ್ಕೊಳ್ಳೋಣ. ಆಗ ಸ್ವಲ್ಪ ಈರುಳ್ಳಿ ಇರೋ ನೀರೆಲ್ಲ ಇಟ್ಕೊಂಡು ನೀಟಾಗಿ ಸಾಫ್ಟ್ ಆಗುತ್ತೆ ವಡೆ. ನೋಡಿ, ಈ ಅದಕ್ಕಿದ್ರೆ ಇನ್ನು ಸ್ವಲ್ಪ ಅದು ಒಂದು 10 ನಿಮಿಷ ನೆನೆಗೆ ಬಿಡೋಣ. ಆಗ ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ಬನ್ನಿ ಈಗ ಮುಚ್ಚಿಟ್ಬಿಡೋಣ. ನೋಡಿ, ಈಗ ಇದು ನೆಂದಿದೆ ಒಂದು 10 ನಿಮಿಷ. ನೋಡಿ, ಈಗ ಎಷ್ಟು ಸಾಫ್ಟ್ ಆಗಿದೆಲ್ಲ. ಆಲ್ರೆಡಿ ನಾನು ಸ್ಟವ್ ಮೇಲೆ ಎಣ್ಣೆ ಇಟ್ಟು ಕಾಯಕ್ಕೆ ಇಟ್ಟಿದ್ದೀನಿ ಎಣ್ಣೆನ. ಬನ್ನಿ ಈಗ ವಡೆ ಮಾಡ್ಕೊಳ್ಳೋಣ. ನೋಡಿ, ಈಗ ಕರೆಕ್ಟ್ ಹದಕ್ಕೆ ಬಂದಿದೆ. ನಾನು ಇಲ್ಲಿ ಸೋಡಾ ಹಾಕ್ತಿಲ್ಲ, ಸೊಪ್ಪೆಲ್ಲ ಜಾಸ್ತಿ ಇದೆಯಲ್ಲ, ಹಾಗಾಗಿ ಸೋಡಾ ಅವಶ್ಯಕತೆ ಇರಲ್ಲ. ಸಾಫ್ಟಾಗಿ ಕ್ರಿಸ್ಪಿಯಾಗಿ ಚೆನ್ನಾಗೇ ಬರುತ್ತೆ. ನಾವೆಲ್ಲದಕ್ಕೂ ಸೋಡಾ ಹಾಕ್ಕೊಳ್ತಾ ಇದ್ದರೆ ಹೋಟ್ಲಲ್ಲಿ ಮಾಡೋದಕ್ಕೂ ಮನೇಲಿ ಮಾಡೋದಕ್ಕೂ ವ್ಯತ್ಯಾಸನೇ ಇಲ್ಲದೆ ಆಗುತ್ತೆ. ಹಾಗಾಗಿ ಮನೇಲಿ ಹೆಲ್ದಿಯಾಗಿ ಮಾಡ್ಕೋಬೇಕಂದ್ರೆ ಕೆಲವೊಂದನ್ನ ಸ್ಕಿಪ್ ಮಾಡಲೇಬೇಕು.
ನೋಡಿ, ಇದು ಬೇಯ್ತಾ ಇದೆ ಈಗ. ಇದು ಲೋ ಫ್ಲೇಮಲ್ಲೇ ನಿಧಾನವಾಗಿ ಬೇಯಿಸ್ಕೊಂಡ್ರೆ ವಡೆ ಚೆನ್ನಾಗಿ ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ. ಆಲ್ಮೋಸ್ಟ್ ಆಗಿದೆ ಇದು. ಸ್ವಲ್ಪ ಟೈಮ್ ತಗೊಳುತ್ತೆ ಇದು ವಡೆ ಮಾಡುವಾಗ, ಬೇಯೋದೇ ಸ್ವಲ್ಪ ಟೈಮ್ ತಗೊಳ್ಳೋದು. ಇದು ಸ್ಟೀಲ್ ಬಾಣಲಿ ಆಗಿರೋದ್ರಿಂದ ಹಾಗೆ ಅಂಟ್ಕೊಳ್ಳುತ್ತೆ ಒಂದೊಂದ್ಸಲ. ನೋಡಿ, ಇದು ಆಗ್ತಾ ಬಂದಿದೆ. ನೋಡಿ, ಆಗಿದೆ, ಇದು ಆಲ್ಮೋಸ್ಟ್ ಆಗಿದೆ. ತೆಗೆದ್ಬಿಡೋಣ ಈಗ. ನೋಡಿ, ಒಳ್ಳೆ ಕಲರ್ ಬಂದಿದೆ ಅಲ್ವಾ? ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ, ಹೇಗಿದೆ ಅಂತ ಹೇಳಿ. ನೋಡಿ, ವಡೆ ರೆಡಿ. Okay, bye.